ನಾನು ರಾಜಕೀಯ ಏನು ಮಾತಾಡಲ್ಲ ಎಂದು ಪಾಲಿಟಿಕ್ಸ್ ಮಾತನಾಡಿದ ಆರ್ ವಿ ದೇಶಪಾಂಡೆ ನಮ್ಮಲ್ಲಿ ಎಲ್ಲವೂ ಸರಿ ಇದೆ ಸಿಎಂ ಸಿದ್ದರಾಮಯ್ಯ ಐದು ವರ್ಷ ಸಿಎಂ ಆಗಿಯೇ ಇರ್ತಾರೆ ನಮ್ಮ ಸರ್ಕಾರ ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರಲಾಗಿದೆ ಐವತ್ತೇಳು ಸಾವಿರ ಕೋಟಿ ರೂಪಾಯಿ ಹಣಗಳನ್ನು ಗ್ಯಾರಂಟಿಗೆ ಕೊಡಲಾಗುತ್ತಿದೆ ಎಂದರು ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ಆಕಾಂಕ್ಷಿಯಾಗಿದ್ದೀರಾ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಅವರು ಮಾಧ್ಯಮದವರು ಎಷ್ಟು ಪ್ರಚೋದನೆ ಮಾಡಿದ್ರು ನಾನು ನಿಮ್ಮ ಬಲೆಗೆ ಬೀಳಲ್ಲ ನಾನು ಯಾವ ರೇಸ್ನಲ್ಲಿ ಇಲ್ಲ ಸಿಎಂ ಸ್ಥಾನದ ಬಗ್ಗೆ ಆಸೆ ಮಾಡಲಿಕ್ಕೆ ಅವಕಾಶ ಇಲ್ಲ ದುರಾಸೆ ಮಾಡುವ ಪ್ರಶ್ನೆಯೇ ಇಲ್ಲ ಎಂದು ಸಿದ್ದು ಐದು ವರ್ಷ ಸಿಎಂ ಆಗಿ ಇರ್ತಾರೆ ಎಂದು ಮಾಧ್ಯಮಗಳಿಗೆ ಸ್ಪಷ್ಟನೆ ನೀಡಿದರು ಕೆಲಸ ಸರಿ ಆಗ್ತಾ ಇದೆ ಸಿದ್ದರಾಮಯ್ಯ ನಾಯಕದಲ್ಲಿ ಕೆಲಸ ಸರ್ಕಾರ ಚೆನ್ನಾಗಿ ಮಾಡ್ತಾ ಇದೆ ಹಲವಾರು ಕಾರ್ಯಕ್ರಮ ಅನುಷ್ಠಾನ ತಂದಿದೆ ಐದು ಗ್ಯಾರಂಟಿಗಳು ವರ್ಷಕ್ಕೆ ಐವತ್ತು ಸಾವಿರ ಕೋಟಿಗಿಂತ ಹೆಚ್ಚು ಹಣ ಗ್ಯಾರಂಟಿ ಮೇಲೆ ಸಿದ್ದರಾಮಯ್ಯ ಸರ್ಕಾರ ವೆಚ್ಚ ಮಾಡ್ತಾ ಇದೆ ಅದರಿಂದ ಭಾಳಷ್ಟು ಜನ ಮಧ್ಯಮ ವರ್ಗದವ್ರಿಗೆ ಬಡವರಿಗೆ ಮುಖ್ಯವಾಗಿ ಮಹಿಳೆಯರಿಗೆ ಅನುಕೂಲ ಆಗಿದೆ ಯಾರೋ ಅರೆ ಜಾರಕಿಹೊಳು ಒಬ್ಬ ಪಕ್ಷದಷ್ಟೇ ಅಲ್ಲ ಒಬ್ಬ ಜವಾಬ್ದಾರಿ ಸಚಿವರು ಪಿಡಬ್ಲ್ಯೂ ಮಿನಿಸ್ಟರ್ ಅವರು ದಿಲ್ಲಿಗೆ ಹೋಗ್ಬೇಕಾಗ್ತದೆ ಕೇಂದ್ರ ಸರ್ಕಾರದ ಕಡಕರಿ ಸಾಹೇಬ್ ಬೆಟ್ಟ ಹೋಗ್ಬೇಕಾಗ್ತದೆ ಕಡ್ಕರಿ ಸಾಹೇಬ್ ಬೆಟ್ಟಾಗಿ ಹೆಚ್ಚಿನ ಅನುದಾನ ತರಬೇಕಾಗ್ತದೆ ಆ ಕೆಲಸಕ್ಕೆ ಹೋಗಿದ್ದಾರೆ ಅವ್ರು ಏನು ತಪ್ಪದೆ ಕೆಲಸಕ್ಕೆ ಹೋಗಿ ನನಗೆ ಗೊತ್ತಿಲ್ಲ ಚೇ ನೋಡಿ ಒಂದು ಮಾತು ಹೇಳ್ತೇನೆ ಐದು ವರ್ಷದ ಕಾಲ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇರ್ತಾನೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ನಾಯಕತ್ವದಲ್ಲಿ ಯಾರಿಗೂ ಸಮಾಧಾನ ಇಲ್ಲ ಎಲ್ಲರೂ ಒಕ್ಕಡ್ದಿಂದ ಕೆಲಸ ಮಾಡ್ತಾರೆ ಈಗ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷ ಇದ್ದಾರೆ ಕಷ್ಟ ಪಡಿತಾ ಇದ್ದಾರೆ ಹಲವಾರು ಹೊಸ ಹೊಸ ಕಾರ್ಯಕ್ರಮ ಹಾಕ್ತಾ ಇದ್ದಾರೆ ಎಲ್ಲರೂ ನಮಗೂ ಯುವ ಚೂಕು ಇಟ್ಟಾರೆ ಅದು ಎಲ್ಲರೂ ಚೆನ್ನಾಗಿ ಎಲ್ಲ ವಿಶ್ವಾಸದಲ್ಲಿ ಕೆಲಸ ಮಾಡ್ತಾರೆ ನಾ ಯಾವ ರೇಷದಲ್ಲಿ ಇಲ್ಪ ನಾ ನಿಮ್ಮ ಅದೇ ಇದ್ದೇನೆ ಪೂಜ್ಯ ಗುರು ಏನು ಹೇಳಿದ್ದಾರೆ ಅದ್ರ ಬಗ್ಗೆ ನಾ ಕಮೆಂಟ್ ಮಾಡುವುದಿಲ್ಲ ಮದ್ಯ ಸೇವನೆ ಮಾಡಬಾರ್ದಂತ ನಿಮ್ಮ ಮುಖಾಂತರ ಅಪೀಲ್ ಮಾಡ್ತೀನಿ ಅದು ಮದ್ಯ ಸೇವನೆ ಇನ್ನು ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಪ್ರಾಬ್ಲಮ್ ಆಗಿಲ್ಲ ನಿಮ್ಮ ಅಜ್ಜ ಮುತಾಜ್ಜ ಇದ್ದಲ್ಲ ನನ್ನ ಮುತಾಜ್ಜ ಅಜ್ಜ ಇದ್ದಲ್ಲ ಅವಾಗಿಂದ ಮದ್ಯ ಸೇವನೆ ನಮ್ಮ ಅಜ್ಜ ಮುತ್ತಜ್ಜ ಮಾಡಿದರೆ ನಿಮ್ಮ ಮುತ್ತೇಜ ಮಾಡಿಲ್ಲ ಮಾಡ್ತಾ ಬಂದಿದ್ದಾರೆ ಕೆಲವರು ಹೆಚ್ ಮಾಡ್ತಾರೆ ಕೆಲವರು ಕಡಿಮೆ ಮಾಡ್ತಾರೆ ಕೆಲವರು ಬಯಲಾಗಿ ಮಾಡ್ತಾರೆ ಕೆಲವರು ಗೊತ್ತಿಲ್ಲದೆ ಒಳಗೆ ಮನೆ ಕೊಟ್ಟು ಮಾಡ್ತಾರೆ ನೋಡಿ ಪ್ರೊಹಿಬಿಷನ್ನು ಬಂದ್ ಮಾಡುವ ಕಾರ್ಯಕ್ರಮ ಮೋಸ್ಟ್ಲಿ ಯಾವ ಸರ್ಕಾರ ಕಡೆ ಗೊತ್ತಿಲ್ಲ ಯಾಕಂದರೆ ಏನಿದೆ ಸರ್ಕಾರ ಯಾರಿಗೆ ಕಟ್ಟಾಗಬೇಕಂತ ಹಂಗೆ ಬರೀತಾರೆ ನೋಡಿ ಏನು ಏನ್ ಬರೀತಾರೆ ಲಿಕ್ಕರ್ ಮೇಲೆ ಆರೋಗ್ಯಕ್ಕೆ ಹಾನಿಯ ಅದು ಓದ್ಬೇಕು ಸರ್ಕಾರ ಅದು ಅದೇ ಸರ್ಕಾರ ಬರ್ಸಿದಾರೆ ಅದು ಅದು ಓದ್ತಾರೆ ಮತ್ತು ಸರ್ಕಾರ ಏನು ಮಾಡಬೇಕು ಮನೆ ಮನೆ ಹೋಗಿ ಹೇಳ್ಬೇಕು ಯಾವ ರೇಸ್ದಲ್ಲಿ ಇಲ್ಲ ಒಂದೇ ಏನು ತಪ್ಪಿಲ್ಪ ಹಸಿ ಇರುದ್ ಬೇರೆ ಅದು ಅದರ ಬಗ್ಗೆ ದುರಾಸೆ ಮಾಡುದು ಬೇರೆ ಗೊತ್ತಲ್ಲ ಹಾಗಾಗಿ ಈಗ ಆಸೆ ಮಾಡ್ಲಿಕ್ಕೂ ಅವಕಾಶ ಇಲ್ಲ ದುರಾಸೆ ಪ್ರಶ್ನೆ ಇಲ್ಲ ಇಲ್ಲಿ ಬಿಡ್ರಿ ಎಲ್ಲ ಇಲ್ಲ ನೀವು ನನಗೆ ನನಗ ಪ್ರಚೋದನೆ ಮಾಡಬೇಡ್ರಿ ನಾ ನೀವು ಬರ್ಲಿ ಬಿಡುದ್ರಾಮೆರಾಗ್ ನೋಡ್ತಾ ಇದ್ದೀರಲ್ಲ ನನ್ನೆಲ್ಲ ಕೂದಲು ಹಣ್ಣಾಗಿದಾವೆ ನೀವು ಭಾಳ ಯಂಗ್ ಫ್ರೆಂಡ್ಸ್ ನಮಗೆ ನಿಮ್ಮೆಲ್ಲ ಸೀನಿಯರ್ ಫ್ರೆಂಡ್ಸ್ ಇದು ಇದು ಕಾಣಿಸ್ತಾ ಇಲ್ಲ ಅವ್ರು ಹಾಗಾಗಿ ನಾನು ನೀವು ಇಲ್ಲಿಂದ ಹೇಳಿದ್ರು ಅಲ್ಲಿಂದ ಹೇಳಿದರು ನಿಮ್ಮ ಉತ್ತರ ಒಂದೇ ಸಿದ್ದರಾಮಯ್ಯ ಅವ್ರ ಚೀಫ್ ಮಿನಿಸ್ಟರ್ ಯು ರಿಲ್ ಬಿ ಅವರ್ ಚೀಫ್ ಮಿನಿಸ್ಟರ್ ಫಾರ್ ಫೈವ್ ಇಯರ್ಸ್ ಮ್ಯಾಟ್ರ ಎಂಡ್ಸ್ ಥ್ಯಾಂಕ್ ಯು ವೆರಿ ಮಚ್ ಎಲ್ಲ